ನವಿಲುಗರಿಯನ್ನು ಸುಮಾರು ಮನೆಗಳಲ್ಲಿ ಅಲಂಕಾರಿಕವಾಗಿ ಇಟ್ಟಿರೋದನ್ನು ನಾವು ನೋಡಿರ್ತೀವಿ. ನವಿಲುಗರಿ ಶ್ರೀಕೃಷ್ಣನಿಗೆ ತುಂಬ ಪ್ರಿಯವಾದ ವಸ್ತು. ಇದು ಮನೆಯಲ್ಲಿಡೋದ್ರಿಂದ ಏನು ಪ್ರಯೋಜನಗಳು? ನವಿಲುಗರಿ ಮನೆಯಲ್ಲಿರುವ ಎಲ್ಲ ವಾಸ್ತುದೋಷಗಳನ್ನು ನಿವಾರಣೆ ಮಾಡುತ್ತೆ. ಇದನ್ನು ಸೋಮವಾರ ಎಂಟು ಸಣ್ಣ ಗಾತ್ರದ ನವಿಲುಗರಿಯನ್ನು ತೆಗೆದುಕೊಂಡು ಅದರ ಕೆಳಭಾಗದಲ್ಲಿ ಒಟ್ಟಿಗೆ ಕಟ್ಟಿ ಅವುಗಳನ್ನು ನಿಮ್ಮ ಕೈಯಲ್ಲಿ ಹಿಡಿದುಕೊಂಡು ಓಂ ಸೋಮಾಯ ನಮಃ ಅಂತ ಮಂತ್ರವನ್ನು ಜಪಿಸಿ ಇದನ್ನು ಮನೆಯಲ್ಲಿ ಇಡೋದ್ರಿಂದ ದೋಷಗಳೆಲ್ಲ ನಿವಾರಣೆ ಆಗುತ್ತೆ. ನವಿಲುಗರಿಗಳನ್ನು ದೇವ್ರ ಮನೆಯಲ್ಲಿಟ್ಟು ಪ್ರತಿದಿನ ಪೂಜೆ ಮಾಡೋದ್ರಿಂದ ನಮ್ಮ ಆಸೆಗಳೆಲ್ಲ ಈಡೇರುತ್ತೆ, ಹಣಕಾಸಿನ ಸಮಸ್ಯೆನೂ ಸಹ ಇರೋದಿಲ್ಲ. ಶನಿ ದೋಷ ಏನಾದರೂ ಇತ್ತು ಅಂತ ಹೇಳಿದ್ರೆ ಶನಿವಾರದ ದಿನ ಮೂರು ನವಿಲುಗರಿಯನ್ನು ತಗೊಂಡು ಕಪ್ಪು ಬಣ್ಣದ ದಾರದಲ್ಲಿ ಕಟ್ಟಿ ಐದು ವೀಳ್ಯದೆಲೆ ಅಡಿಕೆ ಅದರ ಮೇಲೆ ಇದನ್ನು ಇಟ್ಟು ಸ್ವಲ್ಪ ನೀರನ್ನು ಸಿಂಪಡಿಸಿ ಓಂ ಶನೈಶ್ಚರಾಯ ನಮಃ ಅಂತ ಮಂತ್ರ ಪಠಿಸಿದ್ರೆ ಶನಿ ದೋಷ ಎಲ್ಲ ನಿವಾರಣೆ ಆಗುತ್ತೆ. ತುಂಬ ದಿನಗಳಿಂದ ಹಣದ ಬಿಕ್ಕಟ್ಟು ಇದ್ದರೆ ನೀವು ಮನೆಯಲ್ಲಿ ಹಣ ಇಡುವ ಸ್ಥಳದಲ್ಲಿ ಮೂರು ನವಿಲುಗರಿಗಳನ್ನು ಇರಿಸಿ ಲಕ್ಷ್ಮೀ ದೇವಿಯ ಕೃಪೆ ನಿಮ್ಮ ಮೇಲೆ ಸದಾ ಇರುತ್ತೆ. ಮನೆಯಲ್ಲಿ ಹಣ ಉಳಿಯುವಂತೆ ಮಾಡ್ತಾಳೆ.